ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನು ಕೇಳೋಣ. ಸಂಕಲ್ಪಗಳ ಪ್ರಭಾವದ ಮಹತ್ವಿಕೆ ಹೇಗಿರುತ್ತೆ? ಒಂದೂರಲ್ಲಿ ಒಬ್ಬ ಸಾಧು ಊರಿಗೆ ಹೋಗಿ ಉಪದೇಶ ಮಾಡ್ತಿದ್ದ. ಒಂದೊಂದು ಊರಿಗೆ ಹೋಗಿ ಉಪದೇಶವನ್ನು ಮಾಡ್ತಿದ್ದ. ಆಗ ಆ ಒಂದು ಊರಿನಲ್ಲಿ ಅವನು ಹೋಗುವಂಥ ಮಾರ್ಗದಲ್ಲಿ ಒಬ್ಬ ವ್ಯಕ್ತಿ ಸಿಕ್ತ. ಅವನಿಗೆ ಹೇಳ್ತಾನೆ, ಸಂಕಲ್ಪದ ಪ್ರಭಾವ ಅಂತ ಹೇಳ್ತೀರಲ್ಲ, ಹೇಗೆ ಇದ್ರದ್ದು, ನಾನು ಇದನ್ನು ಹೇಗೆ ನಂಬಲಿ ಅಂತ. ಆಗ ಸಾಧು ಹೇಳ್ತಾನೆ, ನಾನು ಹೇಳ್ದಂಗೆ ನೀನು ಒಂದು ಮೂರು ತಿಂಗಳು ಮಾಡು, ಆಗ ನಿನಗೆ ಗೊತ್ತಾಗುತ್ತೆ. ಆಮೇಲೆ ನಾನು ಮೂರು ತಿಂಗಳು ಬಂದು ನಾನು ನಿನಗೆ ಹೇಳ್ತೀನಿ ಅಂತ. ಸರಿ, ಏನು ಮಾಡಬೇಕು ಅಂತಾನೆ. ನೋಡು, ನೀನು ಸದಾ ನಿನ್ನನ್ನು ಅನ್ಕೋ, ನಾನು ಎಮ್ಮೆ ಅನ್ಕೋ. ಏನಂದರೆ ನೀನು ಊಟ ಮಾಡುವಂಥ ಸಮಯದಲ್ಲಿ ಅನ್ಕೋ ನಾನು ಹುಲ್ಲು ತಿಂತಾ ಇದ್ದೀನಿ. ಮಲ್ಕೊಂಡಿರೋ ಸಮಯದಲ್ಲಿ ಅನ್ಕೋ ನಾನು ಎಮ್ಮೆ ಮಲ್ಕೊಂಡಿದ್ದೀನಿ. ಅಂದಾಗ ಪ್ರತಿ ನೀನು ಕಾರ್ಯ ಮಾಡಬೇಕಾದ್ರೆ ಅನ್ಕೋ ನಾನು ಎಮ್ಮೆ ಥರ ನಾನು ಇದು ಮಾಡ್ತಾಯಿದ್ದೀನಿ ಅಂತ. ಆಗ ಅವನೇನು ಮಾಡ್ತಾನೆ, ಹೇಳ್ಬಿಟ್ಟು ಸಾಧು ಹೊಂಟೋಗ್ತಾನೆ. ಆಮೇಲೆ ಇವನು ತನ್ನನ್ನು ಅದೇ ಥರ ಅಂದ್ಕೊಳ್ತಾನೆ. ಓ, ನಾನು ಎಮ್ಮೆ ಊಟ ಮಾಡ್ತಾ ಇರ್ಬೇಕಾದ್ರೆ ಅನ್ಕೊಂತಾನೆ ನಾನು ಹುಲ್ಲು ತಿಂತಾ ಇದ್ದೀನಿ, ನಾನು ಎಮ್ಮೆ ಈ ಥರ ಮಾಡ್ತಾಯಿದ್ದೀನಿ, ನಾನು ಎಮ್ಮೆ ಏನೋ ಸ್ನಾನ ಮಾಡ್ಬೇಕಾದ್ರೆ ಅನ್ಕೋತಾ ಇದ್ದ, ನಾನು ಎಮ್ಮೆ ಅಂದರೆ ಸ್ನಾನ ಮಾಡ್ತಾ ಇದ್ದೀನಿ ಅಂತ. ಅಂದರೆ ಅವನು ಸ್ಮೃತಿಯಲ್ಲಿ ಪೂರ್ತಿ ಅವನು ಇನ್ನು ಹೆಂಗೆ ತಲೀನಾಗ್ಬಿಟ್ಟಿದ್ದಾನೆ ಅಂದರೆ ನಾನು ಎಮ್ಮೆ ನಾನು ಎಮ್ಮೆ ಅಂತ. ಆಮೇಲೆ ಮೂರು ತಿಂಗಳಾದ ನಂತರ ಪುನಃ ಸಾಧು ಸನ್ಯಾಸಿಯಲ್ಲಿ ಬರ್ತಾನೆ. ಬಂದ ನಂತರ ನೋಡ್ತಾನೆ, ಆ ಅರ್ಧ ಬಾಗಿಲು ಓಪನ್ ಆಗಿರುತ್ತೆ. ಆಗ ಆ ಗುರುಗಳು ಅವನ ಆಚೆ ಕಡೆಯಿಂದ ನೋಡ್ಬಿಟ್ಟು ಇವನೇನು ಮಾಡ್ತಾನೆ, ರೇ ಗುರುಗಳು ಬಂದಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಎದ್ದು ಆಚೆ ಬರೋಕ್ಕೆ ಅಂತ ಹೋಗ್ತಾನೆ. ಸ್ವಾಮೀಜಿ, ನನಗೆ ಆಚೆ ಬರೋಕ್ಕಾಗಲ್ಲ, ನೀವೇ ಬನ್ನಿ, ಯಾಕೆ ಅಂದರೆ ನಾನು ಎಮ್ಮೆ, ನನಗೆ ಅಷ್ಟು ಅರ್ಧ ಬಾಗಿಲು ಸಾಕಾಗಲ್ಲ ಅಂತಾನೆ. ಆಗ ಸನ್ಯಾಸಿ ಹೇಳ್ತಾನೆ, ಗೊತ್ತಾಯ್ತಾ ಈಗ ಆ ಸಂಕಲ್ಪದಂತೆ ಸಿದ್ಧಿ ಅಂದರೆ ಸಂಕಲ್ಪದಂತೆ ಸ್ಥಿತಿ ಹೇಗಾಗುತ್ತೆ ಅಂತ. ಹಾಗೆ ಬಾಬರವರು ಸಹ ನಾವು ಮಕ್ಕಳಿಗೆ ಹೇಳ್ತಾರೆ, ಬೀಜದಂತೆ ಮರ, ಮರದಂತೆ ಫಲ ಅಂತ. ಅಂದರೆ ಹೇಗಪ್ಪ ಅಂದರೆ ಈಗ ತಿಳ್ಕೊಳ್ಳಿ, ನಾವು ಯಾವ ಒಂದು ಬೀಜವನ್ನು ಹಾಕ್ತೀವಿ ಫಲನೂ ಹಾಗೆ ಇರುತ್ತೆ. ಈಗ ಬೇವಿನ ಬೀಜ ಮಾವಿನ ಹಣ್ಣು ಕೊಡಲ್ಲ, ಅಂದರೆ ಬೇವಿನ ಮರ ಮಾವಿನ ಹಣ್ಣು ಕೊಡಲ್ಲ, ಬೇವಿನ ಕಾಯಿನೇ ಕೊಡುತ್ತೆ. ಹಾಗೆಯೇ ನಮ್ಮ ಸಂಕಲ್ಪ ಹೇಗೆ ಅಂದಾಗ, ನಾವು ಸಂಕಲ್ಪನ ನೆಗೆಟಿವ್ನ ಅಥವಾ ವ್ಯರ್ಥ ಸಂಕಲ್ಪ ಮಾಡ್ಬಿಟ್ಟು ನನಗೆ ಒಳ್ಳೇದು ಕೊಡಿ ಅಂದರೆ ಅದು ಶ್ರೇಷ್ಠ ಅಂದರೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಬಾಬಾ ಅದಕ್ಕೆ ಹೇಳ್ತಾರೆ, ಮಕ್ಕಳು ಶ್ರೇಷ್ಠ ಸಂಕಲ್ಪ ಅಂದರೆ ಸ್ವಮಾನದ ಅಭ್ಯಾಸವನ್ನು ಮಾಡಿ, ಸ್ವಮಾನದಿಂದ ಸ್ವಮಾನದ ಸ್ಥಿತಿಯಿಂದಲೇ ನೀವು ನಿಮ್ಮ ಒಂದು ಆ ಸರ್ವ ಫಲವನ್ನು ಮಾಡ್ಕೊ ಪಡ್ಕೊಳ್ಳಿಕ್ಕೆ ಸಾಧ್ಯ. ಅಂದರೆ ಪ್ರತಿದಿನ ಬಾಬಾ ಹೇಳ್ತಾರೆ, ಮಕ್ಕಳೇ ನೀವು ದೇವತೆಗಳಾಗಿದ್ದೀರಾ, ನೀವು ಬ್ರಾಹ್ಮಣರಾಗಿದ್ದೀರಾ, ನೀವು ಫರಿಷ್ಠೆಗಳಾಗಿದ್ದೀರಾ, ನೀವು ಪರಮಾತ್ಮನ ಅಂಶ ಆಗಿದ್ದೀರಾ ಅಂತ ಪ್ರತಿದಿನ ಪರಮಾತ್ಮ ನಮಗೆ ಒಳ್ಳೊಳ್ಳೆ ಮಾತುಗಳನ್ನೇ ಹೇಳ್ತಾರೆ. ಆದರೆ ನಾವೇನು ಮಾಡ್ತೀವಿ ನೋಡಿ, ಯಾರೋ ಏನೋ ಹೇಳಿದ ಮಾತನ್ನ ನಾವು ಹತ್ತು ಹದಿನೈದು ಸಾರಿ ಅದನ್ನೇ ಜಪ ಮಾಡ್ತಾ ಅಂದರೆ ಅದರದೇ ಸ್ಥಿತಿಯಲ್ಲಿ ಆಗ್ಬಿಡ್ತೀವಿ. ಯಾರಾದ್ರೂ ನಮ್ಮನ್ನ ಏ ಕತ್ತೆ ಅಂತ ಬೈತಾರೆ, ಅಯ್ಯೋ ನನ್ನ ಕತ್ತೆ ಅಂತ ಬೈದ್ರಲ್ಲ, ಕತ್ತೆ ಅಂತ ಬೈದ್ರಲ್ಲ ಅಂತ ಅದನ್ನೇ ಗುಣಗಾನ ಮಾಡ್ಕೊಂಡು ಮೂಡಾಫ್ ಆಗ್ತೀವಿ. ಆದರೆ ಬಾಬರವರು ಬೆಳಗ್ಗೆ ಎದ್ದ ತಕ್ಷಣ ನಮ್ಗೆ ಹೇಳ್ತಾರೆ, ಮಕ್ಕಳೇ ನೀವು ದೇವತೆಗಳಾಗಿದ್ರಿ, ನೀವು ಸತ್ಯುಗದಲ್ಲಿ ಈ ಥರ ಇದ್ರಿ, ಮಕ್ಕಳೇ ನೀವು ಫರಿಷ್ಠೆಗಳಾಗಿದ್ರಿ, ನೀವು ಪರಂಧಾಮದಲ್ಲಿ ಇಂತಹ ಒಂದು ಡೈಮಂಡ್ ರೂಪದಲ್ಲಿದ್ವಿ, ಆದರೆ ನಮಗೆ ಅದು ಬರೋದೇ ಇಲ್ಲ. ಅದಕ್ಕೆ ನೋಡಿ ಬಾಬಾ ಪದೇ ಪದೇ ಹೇಳ್ತಾರೆ, ಮಕ್ಕಳೇ ಆ ಸ್ಮೃತಿಯಂತೆ ಸ್ಥಿತಿ, ಅದಕ್ಕೋಸ್ಕರ ನೀವು ಸದೈವ ಆ ಶ್ರೇಷ್ಠ ಸ್ಥಿತಿಯಲ್ಲಿರಿ ಅಂತ ಹೇಳ್ತಾರೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.